Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 18 ಜೂನ್ 2024 Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ಅದೇ ರೀತಿ ನಾವು ಶುಕ್ರವಾರನೂ ಮಾತಾಡಿದ್ವಿ, ಒಂದು ಡಿಫೆನ್ಸ್ ಶೇರ್ಸ್ಗಳ ಬಗ್ಗೆ ಒಂದು ಟ್ರೆಂಡಿಂಗ್ ನಡೀತಾ ಇದೆ, ಇದು ಮುಂದುವರಿಬಹುದು ಅಂತ. ಅದೇ ರೀತಿ ಆಗಿದೆ. HAL ನಾವು ನೋಡೋದಾದರೆ ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ, ಹೂಡಿಕೆದಾರರಿಗೆ ಒಂದು ಒಳ್ಳೆ ಲಾಭ ಮಾಡಿಕೊಟ್ಟಿದೆ. ಅದೇ ರೀತಿ ಡಿಫೆನ್ಸ್ ಶೇರ್ಸ್ಗಳಲ್ಲಿ ಒಂದು ಭರ್ಜರಿ ಏರಿಕೆ ಆಗಿದೆ ಅಂತ ಹೇಳ್ಬೋದು. ಬನ್ನಿ ನೋಡೋಣ ಏನಾಯಿತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಅಂತ. ಇವತ್ತು Nifty 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 23,557.90 ಕ್ಲೋಸ್ ಆಗಿದೆ. ಅಂದರೆ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿಯಾಗಿ ಒಂದು ಏರಿಕೆ ಆಗಿದೆ. ಅಂದರೆ ಒಂದು 92.30 ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ನಾವು BSE Sensex ನೋಡೋದಾದರೆ ಇವತ್ತು ಸುಮಾರು 308.37 ಪಾಯಿಂಟ್ ಅಷ್ಟು ಇವತ್ತು ಏರಿಕೆ ಆಗಿದೆ. ಅಂದರೆ 77,301.14ಕ್ಕೆ ಇವತ್ತು ಕ್ಲೋಸ್ ಆಯಿತು. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ ರತನ್ ಇಂಡಿಯಾ ಪವರ್ ಲಿಮಿಟೆಡ್, ಇದರಲ್ಲಿ ಸುಮಾರು ಒಂದು ಹತ್ತತ್ರ 1% ಅಷ್ಟು ಏರಿಕೆ ಆಯಿತು. ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 18 ರೂಪಾಯಿ 97 ಪೈಸೆಗೆ ಕ್ಲೋಸ್ ಆಯಿತು. ಹಾಗೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ನೋಡೋದಾದ್ರೆ ಇದ್ರ ಬಗ್ಗೆ ಮುಂದೆ ಮಾತಾಡೋಣ. 6.4% ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಅಂದರೆ ಇದು 332.90, ಅಂದರೆ ಇಷ್ಟು 332 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಇನ್ನೊಂದು ಟ್ರೆಂಡಿಂಗ್ ಶೇರ್ಸ್ ಅಂತ ಹೇಳಿದ್ರೆ ಟಾಟಾ ಮೋಟರ್ಸ್ ಇವತ್ತು ಒಂದು 7 ರೂಪಾಯಿ 50 ಪೈಸೆ ಅಷ್ಟು ಏರಿಕೆ ಆಗಿದೆ. ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 985 ರೂಪಾಯಿ 90 ಪೈಸೆಗೆ ಇವತ್ತು ಕ್ಲೋಸ್ ಆಯಿತು. ಮೇನ್ ಅಂತ ಹೇಳಿದ್ರೆ ಮಹೇಂದ್ರ ಆ್ಯಂಡ್ ಮಹೇಂದ್ರ ಇದನ್ನು ಒಂದು ಪ್ಯಾಸೆಂಜರ್ ವೆಹಿಕಲ್ ಡಿವಿಷನ್ಸ್ನಲ್ಲಿ best vehicle passenger manufacturer market capitalisation Mahindra company second ಪ್ಲೇಸಿಗೆ ಹೋಯಿತು. ಇದು ಮೂರನೇ ಪ್ಲೇಸಿಗೆ ಬಂದಿದೆ. ಇದ್ರ ಪ್ಲೇಸ್ ಮಹೇಂದ್ರ ಕಂಪ್ನಿ ತೊಗೊಂಡಿದೆ. ಹಾಗೆ ನಾವು ವೊಡಾಫೋನ್ ಐಡಿಯಾ ನೋಡೋದಾದರೆ ಇವತ್ತು ಸುಮಾರು 16 ರೂಪಾಯಿ 85 ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ, ಅಂದರೆ ಸ್ವಲ್ಪ ಏರಿಕೆ ಆಗಿದೆ. ಹಾಗೆ ರಿಲಯನ್ಸ್ ಪವರ್ ಇದರಲ್ಲಿ ಸುಮಾರು ಒಂದು 36 ಪೈಸೆ ಅಷ್ಟು ಇವತ್ತು ಇಳಿಕೆ ಆಗಿದೆ, ಅಂದರೆ 1.15% ಅಷ್ಟು ಇವತ್ತು ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಹಾಗೆ Nifty 50ನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಅಂದರೆ ಎಲ್ಲ ಕಂಪ್ನಿಗಳು ಆಲ್ಮೋಸ್ಟ್ ಒಂದು ಮ್ಯಾಕ್ಸಿಮಮ್ ಕಂಪ್ನಿಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಏರಿಕೆ ಆಗಿದೆ. ಇದರಲ್ಲಿ ಶ್ರೀರಾಮ್ ಫಿನಾನ್ಸ್ ನೋಡೋದಾದರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು 97 ರೂಪಾಯಿ 60 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಪವರ್ ಗ್ರಿಡಲ್ಲಿ ನೋಡೋದಾದರೆ 10 ರೂಪಾಯಿ 30 ಪೈಸೆ ಅಷ್ಟು ಪ್ರತಿಯೊಂದು ಶೇರ್ಲಿ ಏರಿಕೆ ಆಗಿದೆ. ಆದರೆ ವಿಪ್ರೋ ನೋಡೋದಾದರೆ ಇವತ್ತು ವಿಪ್ರೋಗೆ ಒಂದು ಒಳ್ಳೆಯ ಡೇ ಅಂತಲೇ ಹೇಳ್ಬೋದು. 3% ಅಷ್ಟು ಏರಿಕೆ ಆಗಿದೆ, ಅಂದರೆ 14.35% ರೂಪಾಯಿ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ಟೈಟನ್ ನೋಡೋದಾದರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಹತ್ತತ್ರ ಒಂದು 59 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ICICI bank ನೋಡೋದಾದರೆ 17 ರೂಪಾಯಿ 20 ಪೈಸೆ ಪ್ರತಿಯೊಂದು ಶೇರ್ಲಿ ಏರಿಕೆ ಆಗಿದೆ. ಅಡಾನಿ ಎಂಟರ್ಪ್ರೈಸಸ್ ಸುಮಾರು 47 ರೂಪಾಯಿ 30 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ ಸುಮಾರು 14 ರೂಪಾಯಿ 45 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Mahindra and Mahindra, LTI Mindtree Limited, Adani Ports, Axis Bank, Bharat Petroleum, HDFC Bank, State Bank of ಇಂಡಿಯಾದಲ್ಲಿ ಏರಿಕೆ ಆಗಿದೆ. ಹಾಗೆ ಸಿಪ್ಲಾ, ಇನ್ಫೋಸಿಸ್ನಲ್ಲೂ ಏರಿಕೆ ಆಗಿದೆ. HDFC Life, Apollo Hospital, JSW Steel, HCL Technologies, Coal ಇಂಡಿಯಾದಲ್ಲಿ ಏರಿಕೆ ಆಗಿದೆ. ಹಾಗೆ ವೇದಾಂತ ಬಗ್ಗೆ ಹೇಳೋದಾದರೆ ವೇದಾಂತದಲ್ಲಿ ಒಂದು ಟೆಕ್ನಾಲಜಿಕಲಿ ಒಂದು ಆಪ್ರೇಟಿಂಗ್ ಕಾಸ್ಟ್ನ ಕಡಿಮೆ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಲಾಭ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಒಂದು ಒಳ್ಳೆ ಟೆಕ್ನಾಲಜಿಗಳನ್ನ ಅಡ್ವಾನ್ಸ್ ಟೆಕ್ನಾಲಜಿ ಬಳಸ್ಕೊಂಡು ಪ್ಲ್ಯಾಂಟ್ಸ್ಗಳನ್ನ ಹಾಕಿದೆ. ಹಾಗಾಗಿ ಇದರಲ್ಲಿ ಒಂದು ಎಕ್ಸ್ಪರ್ಟ್ಸ್ಗಳು ಏನು ಹೇಳ್ತಾರೆ ಅಂದರೆ ವೇದಾಂತದಲ್ಲಿ ಮುಂದೆ ಒಂದು ಫ್ಯೂಚರ್ ಇದೆ, ಏರಿಕೆ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ NBCC company, ಇದು ನಾವು ಮುಂಚೆ ನ್ಯಾಷನಲ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಾರ್ಪೊರೇಷನ್ಸ್ ಅಂತ ಹೇಳಿದ್ರು. ಇದಕ್ಕೆ ಗ್ರಿಡ್ ಕಂಟ್ರೋಲರ್ ಆಫ್ ಇಂಡಿಯಾ ಲಿಮಿಟೆಡಿಂದ ಸುಮಾರು 70 ಕೋಟಿಯಷ್ಟು ಇದಕ್ಕೆ ಒಂದು ಆರ್ಡರ್ ಸಿಕ್ಕಿದೆ. ಇತ್ತೀಚೆಗೆ ನಾವು ನೋಡಿದ್ವಿ, ಹೋದ ವಾರದಿಂದ ಈ ಕನ್ಸ್ಟ್ರಕ್ಷನ್ಸ್ ಇರ್ಬೋದು, ಕಂಪ್ನಿಗಳಿಗೆ ಸ್ವಲ್ಪ ಪ್ರಾಮುಖ್ಯತೆ ಜಾಸ್ತಿ ಆಗ್ತಾಯಿದೆ ಈ ಗೌರ್ಮೆಂಟ್, ಪ್ರೆಸೆಂಟ್ ಗೌರ್ಮೆಂಟ್ ಕಂಟಿನ್ಯೂ ಆದಮೇಲೆ. ಅದೇ ರೀತಿ ಅಜೋನಿ ಬಯೋಟೆಕ್ ಲಿಮಿಟೆಡ್ ಅಂತ ಇದೆ. ಇವರು ಅವೆಲಾನ್ ಎನರ್ಜಿ ಗ್ರೂಪ್ LLC ಈ ಅಮೇರಿಕದ ಒಂದು ಕಂಪ್ನಿ ಜೊತೆ ಒಂದು ಒಪ್ಪಂದ ಮತ್ತು ಪಾರ್ಟ್ನರ್ಶಿಪ್ಪಿಗೆ ಹೋಗ್ಬೋದು. ಇದು ಬಂದ್ಬಿಟ್ಟು ಒಂದು ಬಯೋಟೆಕ್ನಾಲಜಿ ರಿಲೇಟೆಡ್ ಕಂಪ್ನಿ. ಪ್ರತಿಯೊಂದು ಶೇರ್ ಸುಮಾರು 5 ರೂಪಾಯಿ 25 ಪೈಸೆ ಇದೆ ಇವತ್ತು. ಒಂದು ವರ್ಷದಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 29% ಕೊಟ್ಟಿದೆ. ಆಮೇಲೆ 4 ರೂಪಾಯಿ, 5 ರೂಪಾಯಿ, 6 ರೂಪಾಯಿದಲ್ಲಿದೆ. ಅಂದರೆ ಇದು ಏನಕ್ಕೆ ಅಂತ ಹೇಳಿದ್ರೆ ಇದು ಒಂದು ರಿಸ್ಕ್ ತೊಗೋಬೋದು. ಅಂದರೆ ಒಂದು 100 ಶೇರು ಸುಮಾರು 527 ರೂಪಾಯಿಗೆ ಸಿಗುತ್ತೆ. ಮುಂದೆ ಏನಾರ ಸಪೋಸ್ ಒಂದು ಒಳ್ಳೆ ಇದು ಕೊಟ್ಟರೆ ಇದು ಒಂದು ಒಳ್ಳೆ ಇದಾಗುತ್ತೆ. ಅಂದರೆ ತೊಗೊಂಬಿಟ್ಟು ಮರ್ತು ಬಿಡಬೇಕಿಂತ ಶೇರ್ಸ್ಗಳು ಅಂತ ನಮ್ಮ ಲೆಕ್ಕಾಚಾರ. ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ರಿಸ್ಕ್ ನಿಮ್ಮ ರಿವಾರ್ಡ್. ಪ್ರತಿಯೊಬ್ಬರಿಗೂ ಒಂದು 500 ರೂಪಾಯಿ ರಿಸ್ಕ್ ತೊಗೋಬೋದು, ಕೆಲವರು 5,000 ರಿಸ್ಕ್ ತೊಗೋಬೋದು, ಕೆಲವರು 50,000 ರಿಸ್ಕ್ ತೊಗೋಬೋದು, ಅವರವರ ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ. ಆದರೆ ಇಂಥ ಶೇರ್ಸ್ಗಳಲ್ಲಿ 5 ರೂಪಾಯಿ ಒಂದು ಶೇರ್ಸ್ಗಳು ತೊಗೊಂಡು ಬಿಟ್ಟಾಗ ಯಾವುದ್ಯಾವುದಕ್ಕೂ ಖರ್ಚು ಮಾಡ್ತೀವಿ. ಮೇ ಬಿ ಏನಾರ ಹೋದರೆ ರಿಸ್ಕ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಥರ ಕಂಪ್ನಿಗಳು ಲಾಸು ಮಾಡ್ಬೋದು, ಇಲ್ಲ ಮತ್ತು ಲಾಭನೂ ಮಾಡ್ಬೋದು, ಡಿಪೆಂಡ್ಸ್. ಆದರೆ ಇದು ಒಂದು 5 ರೂಪಾಯಿ 27 ಪೈಸೆಗೆ ಇವಾಗ ಸಿಗ್ತಾ ಇದೆ. ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ, ಅಜೋನಿ ಬಯೋಟೆಕ್ ಲಿಮಿಟೆಡ್. ಅದೇ ರೀತಿ ನಾವು ನೋಡೋದಾದರೆ ಇನ್ನೂ ಒಂದು ಅಂದರೆ ವಿಪ್ರೋದವರು ಮತ್ತು GBST ಇವ್ರದ್ದು ಒಂದು ಫಿನಾನ್ಷಿಯಲ್ ರಿಲೇಟೆಡ್ ಕಂಪ್ನಿ. ಇವರೆರಡು ಕಂಪ್ನಿ ಒಂದು ಕೊಲ್ಯಾಬ್ರೇಷನ್ ಮಾಡಿಕೊಂಡು ಒಂದು ಫಿನಾನ್ಷಿಯಲ್ ಸರ್ವಿಸಸ್ ಮತ್ತು IT complexity ಇದು ರಿಲೇಟೆಡನ್ನು ಕಡಿಮೆ ಮಾಡಿ ಒಂದು ಫಿನಾನ್ಸಿಗೆ ಬೇಕಾಗಿರೋ ಒಂದು ಸಾಫ್ಟ್ವೇರ್ಗಳನ್ನ ಡೆವಲಪ್ ಮಾಡಬೇಕು ಅಂತ ಒಂದು ಕೊಲ್ಯಾಬ್ರೇಷನ್ ಮಾಡ್ಕೊಂಡಿದ್ದಾರೆ. ಇವರು ಎರಡು ಕಂಪ್ನಿಗಳು ಟೈಸ್ಗಳು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ನೋಡ್ಬೋದು ಇವತ್ತು ವಿಪ್ರೋ ಕಂಪ್ನಿನಲ್ಲಿ ಒಂದು ಒಳ್ಳೆ ಏರಿಕೆ ಕಾಣ್ತು. ಹಾಗೆ Urvi tea and wedge lamps limited ಅಂತ ಇದೆ. ಇದು ಸುಮಾರು SKL India ಲಿಮಿಟೆಡ್ನಲ್ಲಿ ಹೆಚ್ಚು ಕಡಿಮೆ ಒಂದು 55% ಇವರು ಖರೀದಿ ಮಾಡ್ಬೋದು, 55% ಅಷ್ಟು ಇವರು ಅಕ್ವೈರ್ ಮಾಡ್ಬೋದು. ಇದು ಯಾರು ಅಂತ ಹೇಳಿದ್ರೆ SKL ಅಂದರೆ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಹಾಗೆ ಊರ್ವಿ ಟೀ ಆ್ಯಂಡ್ ವೆಡ್ಜ್ ಅಂತ ಹೇಳಿದ್ರೆ ಈ ಲ್ಯಾಂಪ್ಗಳು ಮಾಡ್ತಾರೆ, ಆಟೋಮೋಟಿವ್ ಲ್ಯಾಂಪ್ಸ್ ಇರ್ಬೋದು, ಹೌಸಿಂಗ್ ಲ್ಯಾಂಪ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿ. ಹಾಗೆ ಬೊಂಡಾಡ ಇಂಜಿನಿಯರಿಂಗ್ಗೆ ಸುಮಾರು ಒಂದು 2 ಕೋಟಿಯಷ್ಟು ಭಾರತಿ ಏರ್ಟೆಲ್ಲಿಂದ ಒಂದು ಆರ್ಡರ್ ಸಿಕ್ಕಿದೆ. ಇವರ ಮೇನ್ ಬಿಸ್ನೆಸ್ ಅಂತ ಹೇಳಿದ್ರೆ ಇವರು ಟವರ್ ಇನ್ಸ್ಟಾಲೇಷನ್ಸ್ ಈ ರಿಲೇಟೆಡ್, ಟೆಲಿಕಾಮ್ ರಿಲೇಟೆಡ್ ಮತ್ತು ಟವರ್ ಇನ್ಸ್ಟಾಲೇಷನ್ಸ್ನಲ್ಲಿ ಇವರು ಕೆಲಸ ಮಾಡುತ್ತೆ ಈ ಕಂಪ್ನಿ. ಹಾಗೆ ಮಂಗಳಂ ನೋಡೋದಾದರೆ ಇದರಲ್ಲಿ ಒಂದು ಅಗ್ರಿಮೆಂಟ್ ಬರೆದಿದೆ. Shri Gurukrupa oil and foods ಇದ್ರದ್ದು ಪ್ಲ್ಯಾಂಟ್ ಇರ್ಬೋದು, ಮಷಿನರೀಸ್ ಮತ್ತು ಬಿಲ್ಡಿಂಗ್ನ ಖರೀದಿ ಮಾಡೋಕ್ಕೆ ಮಂಗಳಂ ಗ್ಲೋಬಲ್ ಎಂಟರ್ಪ್ರೈಸಸ್ಸು ಇವ್ರ ಜೊತೆ ಒಂದು ಅಗ್ರಿಮೆಂಟ್ ಮಾಡಿದ್ದಾರೆ. ಒಂದು ಎಡಿಬಲ್ ಆಯಿಲ್, ಏನೊಂದು ಕುಕ್ಕಿಂಗ್ ಆಯಿಲ್ ಅಂತ ಏನು ಹೇಳ್ತೀವಿ, ಅದ್ರ ರಿಫೈನರಿ ಮತ್ತು ಪ್ಯಾಕಿಂಗ್ ಯೂನಿಟು ಮತ್ತು ಆಯಿಲ್ ಸೀಡ್ ಕ್ರಷಿಂಗ್ ಪ್ಲ್ಯಾಂಟ್ನ ಹಾಕೋದಕ್ಕೆ ಒಂದು ಮಂಗಳಂ ಗ್ಲೋಬಲ್ ಎಂಟರ್ಪ್ರೈಸಸ್ ಮುಂದಾಗಿದೆ. ಹಾಗೆ ಸುರಾಣ ಸೋಲಾರ್ ಲಿಮಿಟೆಡ್ಗೆ ಸುಮಾರು 4.25 ಕೋಟಿಯಷ್ಟು Flick Microwaves Private Limited company ಒಂದು ಡಿಫೆನ್ಸ್ ರಿಲೇಟೆಡ್ ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಸ್ಗಳನ್ನ ಸಪ್ಲೈ ಮಾಡೋದಕ್ಕೆ ಒಂದು ಆರ್ಡರ್ ಸಿಕ್ಕಿದೆ. ಹಾಗೆ TCSಗೆ ಅಮೆರಿಕದ ಕೋರ್ಟು ಸುಮಾರು 194 ಮಿಲಿಯನ್ ಪೆನಾಲ್ಟಿ ಹಾಕಿದೆ. ಇದು ಟ್ರೇಡ್ ಸೀಕ್ರೆಟ್ ರಿಲೇಟೆಡ್ ಒಂದು ಇಶ್ಯೂ ಆಗಿದೆ. ಹಾಗಾಗಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಮೇಲೆ ಒಂದು ಪೆನಾಲ್ಟಿ ಆಗಿದೆ. ಹಾಗೆ ರೈಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಇದು ಕಂಪನಿ ಒಂದು ಬೆಂಗಳೂರು ಮೆಟ್ರೋ ನೋಡಿದ್ರಲ್ಲ, ಅದ್ರದ್ದು ರಿಲೇಟೆಡು ಡೆವಲಪ್ಮೆಂಟ್ ಕಂಪ್ನಿ, ರೈಲಿಂಗ್ ಇರ್ಬೋದು, ಇದಾಗ್ಬೋದು, ರೈಲಿಂಗ್ ರಿಲೇಟೆಡು ಮತ್ತು ವ್ಯಾಗನ್ಸ್ ರಿಲೇಟೆಡ್ ಇದು. ಇದಕ್ಕೆ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ಸ್ ಜೊತೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ನ ಇದು ಸೈನ್ ಮಾಡಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಒಂದು ಚಾನ್ಸಸ್ ಇದೆ ಏರಿಕೆ. ಹಾಗೆ RVNLಗೆ ಒಂದು ಕಾಂಟ್ರಾಕ್ಟ್ ಸಿಕ್ಕಿದೆ, ಈಸ್ಟ್ ಕೋಸ್ಟ್ ರೈಲ್ವೆ ಇಂದ ಸಿಕ್ಕಿದೆ. ಇದು ಸುಮಾರು 160 ಕೋಟಿ ಇದು ಒಂದು ಆರ್ಡರು. RVNL ಅಂತ ಹೇಳಿದ್ರೆ ರೈಲ್ ವಿಕಾಸ್ ನಿಗಮ್. ಇದು ಹೆಚ್ಚು ಕಡಿಮೆ ಒಂದೇ ವರ್ಷದಲ್ಲಿ ಸುಮಾರು 218%, ಅಂದರೆ ಡಬಲ್ಗಿಂತ ಎರಡರಷ್ಟು ಒಂದು 271 ರೂಪಾಯಿಯಷ್ಟು ಒಂದು ಏರಿಕೆ ಆಗಿದೆ. ಇವಾಗ ಇದು ಪ್ರೆಸೆಂಟ್ಲಿ 396 ರೂಪಾಯಿಗಿದು ನಡೀತಾ ಇದೆ. ಮತ್ತು ಇದಕ್ಕೆ ಸುಮಾರು ಮತ್ತೆ ಫ್ಯೂಚರಲ್ಲಿ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ಗಳು ಸಿಗ್ಬೋದು. ಈಗ ರೀಸೆಂಟಾಗಿ ಇದಕ್ಕೆ 160 ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ. ಹಾಗೆ Paras defence ಬಗ್ಗೆ ನಾವು ಹೋದ ಶುಕ್ರವಾರನೇ ಮಾತಾಡಿದ್ವಿ. Paras defence and space tech ಇದರಲ್ಲಿ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ, ಡಿಫೆನ್ಸ್ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ ಹೆಚ್ಚು ಕಡಿಮೆ ನಾವು ನೋಡೋದಾದರೆ. ಹಾಗೆ ನಾವು 14ನೇ ತಾರೀಕು ಡಿಫೆನ್ಸ್ ಶೇರ್ಸ್ಗಳೇ ಬಗ್ಗೆ ನಾವು ಮಾತಾಡಿದ್ವಿ. ಒಂದು 50,000 ಕೋಟಿದು ಒಂದು ಡಿಫೆನ್ಸ್ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಇದೆ ಭಾರತ. ರಾಜನಾಥ್ ಸಿಂಗ್ ಅವರು ಡಿಫೆನ್ಸ್ ಮಿನಿಸ್ಟ್ರು ಇದ್ರ ಬಗ್ಗೆ ಕಂಟಿನ್ಯೂಯೇಷನ್ ಮಾಡ್ತಾರೆ ಪಾಲಿಸಿ, ಯಾಕೆಂದರೆ ಗೌರ್ಮೆಂಟ್ ಕಂಟಿನ್ಯೂ ಆಗಿದೆ, ಅವರು ಡಿಫೆನ್ಸ್ ಮಿನಿಸ್ಟ್ರು ಹಿಂದಿನ ಸರ್ಕಾರದಲ್ಲೂ ಆಗಿದ್ದರು, ಈ ಸರ್ಕಾರದಲ್ಲೂ ಕಂಟಿನ್ಯೂ ಮಾಡ್ತಾರೆ ಅಂತ. ಹಾಗೆ ಇದರಲ್ಲಿ ನಾವು ನೋಡೋದಾದರೆ ಇವಾಗ ಹೋದ ವಾರ ಇದ್ರ ಬಗ್ಗೆ ಮಾತಾಡಿದ್ವಿ. ಇವತ್ತು ಅಷ್ಟೇ ಏರಿಕೆ ಆಗಿದೆ. ಪಾರಸ್ ಇರ್ಬೋದು, HAL ಇರ್ಬೋದು, ಇದರಲ್ಲಿ ಏರಿಕೆ ಆಗಿದೆ. ಬನ್ನಿ ನೋಡೋಣ ಏನಿದೆ ಅಂತ. HAL ನಾವು ನೋಡೋದಾದರೆ HALಗೆ ಹೆಚ್ಚು ಕಡಿಮೆ 156 ಲೈಟ್ ಕಾಂಬ್ಯಾಕ್ಟ್ ಹೆಲಿಕಾಪ್ಟರ್ಸ್ಗಳು ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಇದಕ್ಕೆ ಒಂದು ಆರ್ಡರ್ ಸಿಕ್ಕಿದೆ. ಇದ್ರದ್ದು ನಾವು ನೋಡೋದಾದರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು 6.33% ಅಷ್ಟು ಏರಿಕೆ ಆಗಿದೆ. ಅದೇ ದಿವಸ 5 ದಿವಸದ ರಿಟರ್ನ್ಸ್ನಲ್ಲಿ ಒಂದು 12.6% ಅಷ್ಟು ರಿಟರ್ನ್ಸ್ ಕೊಟ್ಟಿದೆ ಇದು HAL. ಹಾಗೆ ಒಂದು ವರ್ಷದಲ್ಲಿ ನೋಡೋದಾದರೆ ಸುಮಾರು 184% ಅಷ್ಟು ಏರಿಕೆ ಆಗಿದೆ. ಅದೇ ಪರ್ಸೆಂಟೇಜ್ ಅಷ್ಟು ಇದು ರಿಟರ್ನ್ಸ್ ಕೊಟ್ಟಿದೆ. ಇದು 2019ರಲ್ಲಿ ನಾವು ನೋಡೋದಾದರೆ ಸುಮಾರು 349 ರೂಪಾಯಿ ಇತ್ತು. ಇವಾಗ ನೋಡೋದಾದರೆ ಇದು ಒಂದು ಶೇರ್ನ ಬೆಲೆ ಬಂದು 5,530 ರೂಪಾಯಿ ಇವತ್ತು ಕ್ಲೋಸ್ ಆಗಿದೆ. ಅಂದರೆ ಹೆಚ್ಚು ಕಡಿಮೆ 1,000-1,400% ಅಷ್ಟು ಒಂದು ರಿಟರ್ನ್ ಕೊಟ್ಟಿರೋ ಒಂದು ಒಳ್ಳೆ ಶೇರ್ ಅಂತಲೇ ಹೇಳ್ಬೋದು. ಅದೇ ರೀತಿ ನಾವು ನೋಡೋದಾದರೆ ಏನವತ್ತು ಮಾತಾಡಿದ್ವಿ, ಒಂದು 4-5 ದಿವಸದಲ್ಲಿ ಡಿಫೆನ್ಸ್ ಶೇರ್ಸ್ಗಳು ತುಂಬಾ ಏರಿಕೆ ಆಗಿದೆ, ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಈ ಥರ ಒಂದು ನಿಮಗೆ ಸುದ್ದಿ ಹೆಲ್ಪ್ ಮಾಡೋದು. ಸೊ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.